ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಸಂಜೆಯ ಒಂದು ಸೂರ್ಯ ಅಸ್ತದ ವಿಡಿಯೋ ನೋಡಿ. ಇದು ಸೂರ್ಯ ಅಸ್ತ ಆಗ್ತಾ ಇರುವಂಥ ವಿಡಿಯೋ. ಅಂದರೆ ಸೂರ್ಯ ಉದಯ ಇದೇ ರೀತಿಯಲ್ಲಿ ಬೆಳಗ್ಗೆಯ ಸಮಯದಲ್ಲಿ ಏನು ಸೂರ್ಯ ಇದೇ ರೀತಿಯಲ್ಲಿ ಉದಯ ಆಗ್ತಾ ಇರ್ತಾನೆ ನೋಡಿ, ಅಂಥ ಸಮಯದಲ್ಲಿ ಒಂದು ಮಾಡುವಂಥ ಪೂಜೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಒಂದು ಶಕ್ತಿಯುತವಾದಂಥ ಪೂಜೆ ಅಂತಲೇ ಹೇಳ್ತಾರೆ. ಅದನ್ನೇ ಒಂದು ಅರ್ಕಪುಷ್ಪ ಎಕ್ಕದ ಗಿಡದ ಪೂಜೆ. ಹೌದು ಸ್ನೇಹಿತರೆ, ಒಂದು ಬಿಳಿ ಎಕ್ಕದ ಗಿಡದ ಪೂಜೆಯನ್ನು ಮಾಡುವುದರಿಂದ ನಮ್ಮ ಅನೇಕ ದೋಷಗಳು, ನಮ್ಮ ಅನೇಕ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತಾರೆ. ತಾಯಿ ಮಹಾಲಕ್ಷ್ಮಿ ನೆಲೆಸಿರುವಂತಹ ಗಿಡ. ಈ ಗಿಡದಲ್ಲಿ ಒಂದು ಸೂರ್ಯನ ಪುಷ್ಪ ಅಂತಲೇ ಹೇಳ್ತಾರೆ. ಒಂದು ಬೇರಿನಲ್ಲಿ ಆಂಜನೇಯ ಸ್ವಾಮಿ, ಗಣಪತಿ ವಾಸವಿರುವಂತಹ ಗಿಡ, ಹಾಗೆ ಶಿವನಿಗೆ ಒಂದು ಪ್ರಿಯ ಆಗಿರುವಂತಹ ಗಿಡ. ನಮ್ಮ ಕೋರಿಕೆಗಳು ಅಂದರೆ ಸಂತಾನ ಪ್ರಾಪ್ತಿಯಾಗಿರ್ಬೋದು, ಕಂಕಣ ಭಾಗ್ಯದ ಒಂದು ಪ್ರಾಪ್ತಿಗಾಗಿರ್ಬೋದು, ಅಥವಾ ಒಂದು ಉದ್ಯೋಗದ ಪ್ರಾಪ್ತಿಗಾಗಿರ್ಬೋದು, ಒಂದು ಇಂಥದ್ದೊಂದು ನಮ್ಮ ಕೋರಿಕೆ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಅಂದಾಗ ಈ ಒಂದು ಗಿಡವನ್ನು ನಾವು ಮನೆಯ ಹತ್ರ ಇದ್ದರೆ ತುಂಬಾ ಒಳ್ಳೆಯದು. ಮನೆಯ ಹತ್ರ ಇಲ್ಲ ಅಂದರೆ ಎಲ್ಲಿದೆಯೋ ಅಲ್ಲೋಗಿ ಬಿಳಿ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡದ ಮುಂದೆ ಸೂರ್ಯ ಉದಯ ಆಗ್ತಾ ಇರಬೇಕು. ಅಂಥ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಿ. ಈ ಒಂದು ಪೂಜೆಗೆ ಆ ರೀತಿ ಈ ರೀತಿ ಅಂತ ಏನು ನಿಯಮಗಳಿಲ್ಲ. ನಾವೇನು ಮಾಮೂಲು ಮಾಡ್ತೀವಿ ನೋಡಿ ಮನೆಯಲ್ಲಿ ದೇವರ ಪೂಜೆ, ಅದೇ ರೀತಿಯಲ್ಲಿ ಒಂದು ನೀರು, ಮಡಿ ನೀರು, ವಿಭೂತಿ, ಅರಿಶಿಣ, ಕುಂಕುಮ, ಹೂವು ಇದ್ದರೆ ಸಾಕು. ಇನ್ನು ನೈವೇದ್ಯಕ್ಕೆ ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೆ ನೈವೇದ್ಯಕ್ಕೆ ಹಣ್ಣಾಗಿರ್ಬೋದು, ಹಾಲಾಗಿರ್ಬೋದು, ಇಡೀ ಅಷ್ಟೇ, ನೀನೇನಿಲ್ಲ ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಏನಿಲ್ಲ. ಇಷ್ಟನ್ನು ಇಟ್ಟುಬಿಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ ಈ ಒಂದು ಗಿಡದ ಮುಂದೆ ಸಂಕಲ್ಪವನ್ನು ಮಾಡಿಕೊಂಡು ಸೂರ್ಯದೇವ, ಆಂಜನೇಯ ಮತ್ತು ವಿಘ್ನೇಶ್ವರನಲ್ಲಿ ಕೇಳ್ಕೊಳ್ಳಿ, ನನ್ನ ಒಂದು ಈ ರೀತಿಯಾಗಿರುವಂಥ ಇಷ್ಟಾರ್ಥ ಕೋರಿಕೆ ನೆರವೇರಬೇಕು, ನಾನು ಒಂಬತ್ತು ದಿನದ ಪೂಜೆಯನ್ನು ಮಾಡ್ತೀನಿ ಅಥವಾ ಇಪ್ಪತ್ತೊಂದು ದಿನದ ಪೂಜೆಯನ್ನು ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ಬೆಳಿಗ್ಗೆ ಸಮಯದಲ್ಲಿ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತದೆ. ನಿಮ್ಮ ಕೋರಿಕೆಗಳು ಇಷ್ಟೇ ಇಷ್ಟಾರ್ಥಗಳು ನೆರವೇರ್ತವೆ. ತುಂಬ ಒಂದು ಶಕ್ತಿಯುತವಾದಂತಹ ಗಿಡ, ಯಾವುದೇ ರೀತಿಯಾದಂಥ ನಕಾರಾತ್ಮಕ ಶಕ್ತಿ ಇದ್ದರೂ ಸಹ ನಮ್ಮಲ್ಲಿ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆಯ ಮುಂದಿದ್ದರೆ ತುಂಬಾ ಒಳ್ಳೆಯದು. ಅಥವಾ ಎಲ್ಲಾದರೂ ದೇವಸ್ಥಾನದ ಹತ್ತಿರ ಅಲ್ಲಿದ್ದರೆ ಅಲ್ಲಿನೂ ಹೋಗಿ ಅಲ್ಲಿ ಸೂರ್ಯ ಉದಯದ ಸಮಯ, ಸೂರ್ಯ ಕಿರಣಗಳು ಬರ್ತಾ ಇರ್ತವೆ ನೋಡಿ, ಅಂಥ ಸಮಯದಲ್ಲಿನೇ ಪೂಜೆ ಮಾಡಬೇಕು. ಫಸ್ಟು ಸೂರ್ಯನಿಗೆ ಪೂಜೆಯನ್ನು ಮಾಡಿ, ನಂತರ ಈ ಒಂದು ಅರ್ಕಪುಷ್ಪಕ್ಕೆ ಪೂಜೆಯನ್ನು ಮಾಡಿ, ನಂತರ ಒಂದು ಹಸು ಮನೆಯಲ್ಲಿದ್ದರೆ ಮನೆಯಲ್ಲೇ ಪೂಜೆ ಮಾಡಿ, ಇಲ್ಲಾಂದರೆ ಎಲ್ಲಾದ್ರೂ ಯಾರ ಮನೆ ಹತ್ರನಾದರೂ ಇದೆ ಅಂತಂದು ಹೇಳ್ಬಿಟ್ಟು ನೋಡಿಕೊಂಡು ಅಲ್ಲಿ ಒಂದು ಹಸುವಿಗೆ ಪೂಜೆಯನ್ನು ಮಾಡಿ, ಗೋಮಾತೆಗೆ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ನಿಮ್ಮ ಒಂದು ಕೆಲಸ ಕಾರ್ಯಗಳು ನೆರವೇರ್ತವೆ ಸ್ನೇಹಿತರೆ. ಹೌದು, ನಾನು ಸಹ ಮಾಡ್ತಾ ಇದ್ದೀನಿ, ಒಂಬತ್ತು ದಿನದ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ ಬೆಳಗ್ಗೆ ಸೂರ್ಯ ಉದಯದ ಸಮಯದಲ್ಲಿ. ಇನ್ನು ಈ ಎಕ್ಕದ ಗಿಡದ ಸುತ್ತ ಜಾಗ ಇದ್ದರೆ, ಅಂದರೆ ಸುತ್ತರೆ ಪ್ರ ಪ್ರದಕ್ಷಿಣೆ ಮಾಡುವುದಕ್ಕೆ ಜಾಗ ಇದ್ದರೆ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಅಥವಾ ಐದು ಪ್ರದಕ್ಷಿಣೆಯನ್ನು ಮಾಡಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ. ಅಥವಾ ಪ್ರದಕ್ಷಿಣೆ ಮಾಡೋದಕ್ಕೆ ಜಾಗ ಇಲ್ಲಪ್ಪ ಅಂತಂದರೆ ಗಿಡದ ಮುಂದೆಯೇ ಪೂಜೆ ಎಲ್ಲ ಮಾಡಿ ನಿಮ್ಮ ಕೋರಿಕೆಯನ್ನೆಲ್ಲನೂ ಸಹ ಒಂದು ಹೇಳ್ಕೊಂಡು ಅಲ್ಲೇ ಒಂದು ಮೂರು ಅಥವಾ ಐದು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ, ಖಂಡಿತವಾಗಿಯೂ ನಿಮ್ಮ ಒಂದು ಕೋರಿಕೆಗಳು ನೆರವೇರೇ ನೆರವೇರ್ತವೆ. ಅಷ್ಟು ಒಂದು ಶಕ್ತಿಯುತವಾದಂತಹ ಒಂದು ಒಂದು ಅರ್ಕಪುಷ್ಪ ಗಿಡ, ಸೂರ್ಯನ ಶಕ್ತಿ ಆಶೀರ್ವಾದ ಸಿಗುತ್ತದೆ ನಮಗೆ. ಇನ್ನು ವಿಘ್ನೇಶ್ವರ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಸಹ ನೆರವೇರಿಸ್ತಾರೆ ಸ್ನೇಹಿತರೆ. ತುಂಬ ಒಂದು ವಿಶೇಷವಾದಂತಹ ಒಂದು ಪೂಜೆ ಅಂತಲೇ ಹೇಳ್ತಾರೆ. ಈ ಗಿಡವನ್ನು ನಾವು ಮನೆ ಹತ್ರ ಬೆಳೆಸಿದರೆ ತುಂಬಾ ಒಳ್ಳೆಯದು. ಯಾರ ಮನೆ ಹತ್ರ ಇದೆಯೋ ಅವರು ಪ್ರತಿನಿತ್ಯನೂ ಪೂಜೆಯನ್ನು ಮಾಡಿ, ಇನ್ನು ಇಲ್ಲದೆ ಇರೋವಂಥವ್ರು ತೊಗೊಂಡು ಬಂದು ಬೆಳೆಸೋದಕ್ಕೆ ಬೆಳೆಸಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಇನ್ನು ಈ ಒಂದು ಗಿಡವನ್ನು ನಾವು ಪ್ರತಿನಿತ್ಯ ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಸಂಕಲ್ಪ ನೆರವೇರೇ ನೆರವೇರುತ್ತದೆ. ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಪೂಜೆಯನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.